ಸೀತಾ, ಪಂಕಜ, ಕುಸುಮ, ನಾನು ನಮ್ಮ ಅಪ್ಪನ ಮನೆಗೆ ಹೋಗಿದ್ ಬರ್ತೀನಿ. ನಮ್ಮ ಅವ್ವನ್ ನೋಡ್ಬೇಕು, ನೋಡ್ಕೊ ಬರ್ತೀನಿ. ನೀವು ಮನೆದಿ ಕುಸಾರು. ಆಮೇಲೆ ಅತ್ತೆ ಮನೇಲಿಲ್ಲ ಅನ್ಬಿಟ್ಟು ಮನೇಲೆಲ್ಲ ಗುಡಿಸಿ ಗುಂಡಾಂತರ ಮಾಡ್ಬಿಟ್ಟಿರಿ. ಅಡ್ಡಿ ಸಡ್ಡಿಯಿಂದ ಬುದ್ಧಿ ಕಲೀರಿ. ಅವ್ರು ಮಾಡು ಮಟ್ಬೇಕಾದ್ರೆ ಕೈ ಇಡ್ತಾ ಇರ್ಲಿ. ಆಮೇಲೆ ಹಾಕಿದ್ದೆ ಹಾಕಿದ್ದು ಸುರಿದಿದ್ದೆ ಸಿಡ್ದಿದ್ದ ಮಾಡ್ಗಿರ್ಬಿಟ್ಟರಿ. ಅಟ್ಟು ಮೇಲೆ ಒಂದು ವಾರಕ್ಕೆ ಎಷ್ಟು ಬೇಕು ಕಾಳು ಕಡ್ಡಿ ಅವನ್ನೆಲ್ಲನೂ ಮಡ್ಗಿನಿ. ಒಂದು ಆರು ಗಂಟೆ ನೀವು ಅದನ್ನೇ ಸೌರ್ಸ್ಕೊಂಡು ಮಾಡ್ಕೊಂಡ್ರೆ ಸರಿ ಆಯ್ತು. ಆಮೇಲೆ ಮೇಲೆ ಚೀಲದಲ್ಲಿ ಹಾಕಿರೋ ಕೈಗೆ ಹಾಕ್ಬಿಟ್ರೆ ಕೈ ಕತ್ತಿಸ್ಬಿಡ್ತೀನಿ. ಸಾಕಿ ಆಗಿಲ್ಲ ಅನ್ಬಿಟ್ಟು ಹೋಸಲ್ ಮಾಡಿದ್ರಲ್ಲ, ಎತ್ಕೊಂಡು ಅಡ್ಗೆ ಮಾಡ್ಕೊಂಡು ತಿನ್ಕೊಂಡಿದ್ರಲ್ಲ, ಹಂಗ್ ಮಾಡ್ಗಿರ್ಬಿಟ್ರೆ ಒಬ್ಬೊಬ್ರು ಕುಂಡಿ ಮೇಲೆ ಬರೆ ಎಳ್ದ್ಬಿಡ್ತೀನಿ.
ಮತ್ತೆ ಹೋಸಲಿ ಹೊಸಸಿ ಕಾಳು ಕಡ್ಡಿನೆಲ್ಲ ಎತ್ ಮಾಡ್ಬಿಟ್ಟು ಹೋಗಿದ್ರಿ, ಈಗ ಹೊಸಿ ಇನ್ನೊಸಿ ಜಾಸ್ತಿ ಎತ್ ಮಡ್ಗಿ.
ನೀವೇನು ಸೌಕರ್ಗಿತಿ ಮಕ್ಳ? ಹಾ, ಇರೋದ ಸೌಸ್ಕೊಂಡ್ ಮಾಡ್ಕೊಂಡು ಉಣ್ಕೊ ಹೋಗಿ. ಓ, ನಿಮಗ್ ಬೇಕಾಯ್ತದ ನನ್ ಮಂಕ್ರಿ ಹಂಗ್ ತಂದ್ಕೊಡ್ರಿ, ಎಲ್ಲಿ ಉದ್ದಾರ ಆಗೋದು? ಬತ್ತಾ ಬತ್ತಾ ನಿಮ್ ಬಾಯಿ ಉದ್ದ ಆಯ್ತದೆ, ಉದ್ದ ಕಟ್ ಮಾಡ್ಬಿಡ್ತೀನಿ ನಾಲ್ಗೆನ. ಅಲ್ಲಿ ಮಡ್ಕೆಲಿ ನನ್ನ ಮಗಳು ಸಣ್ಣಕ್ಕಿ ಮಡ್ಗಿನಿ, ಆಮೇಲೆ ಚೆನ್ನಾಗವೆ ಅನ್ಬಿಟ್ಟು ಮಾಡ್ಗಿರ್ಕ ಉಣ್ಕೊಬಿಟ್ಟಿರಿ. ಹುಷಾರ್, ನಿಮ್ ಕತ್ ಮೆಟ್ರ ಬಿಡ್ತೀನಿ ಮೆಟ್ರಣ ಬಂದ್ಮೇಲೆ. ಸೀತಾ, ನಮ್ಮೂರಲ್ಲಿ ಇನ್ನೊಂದು ಹದಿನೈದು ದಿನ ಹಬ್ಬ ಅದೇ. ಕೊಡೆ ಕೋಣೆ ಮನೆ ಗುಡಿಸ್ಬೇಕು, ಗೋಡೆಗೆ ಸುಣ್ಣ ಬಳಿಬೇಕು. ಬಾ, ಹೋಗಿದ್ ಬರದ ಮನೆ ಕ್ಲೀನ್ ಮಾಡ್ಬಿಟ್ಟು.
ಅತ್ತೆ ಮತ್ತೆ ಮಾವನವರು ಹೊಲಕ್ಕೆ ಸೂರ್ಯಕಾಂತಿ ಬಿತ್ತ ಹಾಕ್ಬೇಕು, ಕೆಲ್ಸ ಕೆಲ್ಸ ಅವೇ, ಎಲ್ಲಿಗೂ ಹೋಗ್ಬೇಡ ಅಂದ್ರು ಕಣತೆ. ನಾನು ಊರಿಗೆ ಹೋಗ್ತೀನಿ ಅಂತ ಕೇಳಿದ್ಕೆ.
ಮಾರೇನ್ ಬುದ್ಧಿ ಇಲ್ಲ, ಇನ್ನುವೇ ಮಳೆ ಬೆಳೆ ಬಿದ್ದಿಲ್ಲ. ಇವಾಗಲೇ ಸೂರ್ಯಕಾಂತಿ ಬಿತ್ತಾಕ್ಬಿಟ್ಟು ಹೊಳೆಯಿಂದ ನೀರು ಹೊತ್ಕೊ ಬಂದು ಉಯ್ದಾನಂತ. ಮಳೆ ಬೆಳೆ ನಡಿ. ಅಲ್ಲಿ ನಮ್ಮ ಅವ್ವನ್ಗೆ ಕಣ್ಣು ಗಿಣ್ಣು ಕಾಣಲ್ಲ. ಹಾ, ನಮ್ಮ ಅವ್ವಂಗೆ ಏನು ಕೆಲಸ ಮಾಡಕ್ಕಾಗಲ್ಲ. ನಡಿ, ಹೋಗಿ ಮಾಡ್ಬಿಟ್ ಬರದ. ಓ, ಅವ್ರು ಮೂರ್ ಜನ ಇಲ್ವಾ? ಸೂರ್ಯಕಾಂತಿ ಬಿತ್ತಾಕಿದ್ರೆ ಅವ್ರು ಮೂರ್ ಜನ ಹಾಕ್ಬಿಟ್ ಬರ್ತಾರಂತೆ.
ಅಲ್ಲ ಕಣತೆ, ಅಕ್ಕನು ಕರ್ಕೋದ್ರೆ ನಾವು ಮೂರ್ ಜನ ಹೆಂಗ್ ಮಾಡ್ಕೊಳಕ್ಕಾದದು? ಹೊಲ್ಕು ಹೋಗಿ ಮನೇಲೂ ಕೆಲಸ ಮಾಡ್ಕೊಂಡು ಆಮೇಲೆ ನೀರ್ ಬಿಡೋದ್ ಬೇರೆ ಮೂರ್ ದಿನ. ಇಲ್ಲ ಅಂದ್ರೆ ನಾವು ಹೋಗಿ ಒಳಗೆ ನೀರ್ ಹೊತ್ಕೊ ಬರ್ಬೇಕು, ಅದೆಲ್ಲ ಆಗಲ್ಲ ಕಣತೆ. ಅತ್ತೆ, ಮನೆದಿಕ್ಕೆ ಯಾರು ನೋಡ್ಕೊಳ್ಳೋರಿಲ್ಲ. ಇಲ್ಲಿ ಮೂರ್ ಜನ ಅವರೆಲ್ಲ, ಯಾರನ್ನಾರು ಕರ್ಕೊಂಡೋಗಿ ನನ್ನ ಮನೇಲಿ ಒಕ್ಕಿತ್ತನ ನೋಡ್ಕೊಂಡು ಹೊಲಕ್ಕೋಗಿ ಇಟ್ಕೊಟ್ಬಿಟ್ಟು ಬರ್ತೀನಿ. ಅವನವರು ಇವ್ರು ಇಟ್ ಮಾಡಿದ್ರೆ ಅವ್ರು ಇಟ್ನೇ ಆಸೆ ಪಡಕ್ಕಿಲ್ಲ, ಒಂದ್ ಮುರ್ಕ್ ಮೇಲೆ ಒಂದ್ ತುತ್ತು ಬಾಯಿಗೆ ಹಾಕಕ್ಕಿಲ್ಲ ಅವರು.
ಅದಕ್ಕೆ ನಿನ್ಗೆ ಬರಕ್ ಇಷ್ಟ ಇಲ್ವೇನೋ? ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು. ಅವರು ಬಂದು ದಬಕದಲ್ಲ ಹಾಕಿ ನಾನು ಕಂಡಿನಿ. ಬಾ ನೀನು ಬಾಯಿ ಮುಚ್ಕೊಂಡು, ಇಲ್ಲಾಂದ್ರೆ ಹೇಳು ಇಷ್ಟ ಇಲ್ಲ ಅಂತ.
ಹಂಗಲ್ಲ ಕಣತೆ.
ಏನಂಗಲ್ಲ ಹಿಂಗಲ್ಲ, ಬಾಯಿ ಮುಚ್ಕೊಂಡು ಹೇಳಿದ್ಮೇಲೆ ಬಾಯಿ ಮುಚ್ಕೊಂಡ್ ಬರ್ಬೇಕು ನೀನು. ಓ, ಹಿಂತಿರ್ಕ ಮಾತಾಡ್ತೀನಿ, ಹಿಂತಿರ್ಕೊಂಡು ಎಲ್ಲಿ ಕಲ್ತ್ಕೊಂಡೆ ನೀನು? ಯಾಕೋ ನಾಲ್ಗೆ ಉದ್ದ ಬೆಳೀತಾ ಇದಲ್ಲ? ಓ, ಇರಿ ಸೊಸೆ ಇರಿ ಸೊಸೆ ಅನ್ಕೊಂಡ್ರೆ ನೀನು ಅತ್ತೆ ನಾನು ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು.
ಅತ್ತೆ, ಯಾವಾಗ್ಲೂ ಬರೀ ಸೀತಾಕುನೆ ಕರ್ಕೊ ಹೋಯ್ತಿದ್ದೀರಲ್ಲ, ನಮ್ನು ಕರ್ಕೊಂಡೋಗಿ.
ನೀವು ಬಂದು ಅಲ್ಲಿ ದಬ್ಬಕದ ನಾನು ಕಂಡಿನಿ. ತಿಕ್ಕ ಮುಚ್ಕೊಂಡಿಲ್ಲ, ಏನಕ್ಕೆ ಭಂಗ ಇದ್ದದು ಮಾಡ್ ನಡ್ರಿ.
ಇರು ಸುಮ್ನೆ, ನೀನ್ ಯಾಕೆ ಹೋಯ್ತೀವಿ ಅಂದೆ? ಆ ಸೀತಾಕ ಮಾತ್ರ ಮನೆ ಸೊಸೆ, ನಾವು ಜೀತ್ಕಾರರು ಅಲ್ವಾ?
ಏನ್ ರಮ್ಯ ಆಡದ್ ನೀವು? ತಿಕ್ಕ ಮುಚ್ಕೊಂಡು ಹೋಗ್ತಾನ ಮಾಡಿ ಬಂದ್ರೆ ಬಾಯಿ ಕಡ್ಡಿ ಸಿಕ್ಕಿಸ್ಬಿಡ್ತೀನಿ. ಸೀತಾ ನಡಿ, ಬ್ಯಾಗ್ ಬಟ್ಟೆ ತುಂಬ್ಕೊ ಹೋಗದ.
ಹ್ಮ್, ಸರಿ ಕಣತೆ.
ಅಯ್ಯೋ ನನ್ ಮುದ್ದು ಬಂಗಾರಿ, ಅಯ್ಯೋ ನನ್ನ ಲಕ್ಷ್ಮಿ ಕಣವ, ನನ್ನ ಲಕ್ಷ್ಮಿ. ಈ ಮನೆಗೆ ಬಂದ್ಮೇಲೆ ಈ ಮನೆ ಸಂಪತ್ತು ತುಂಬಿ ತುಳುಕ್ತದೆ. ಅಯ್ಯೋ ನನ್ ಮುದ್ದು ಮಗಳೇ, ಬಾ ಅಮ್ಮನ ಮನೆಗೆ ಹೋಗದ. ನೀವ ಅಮ್ಮನ ಮನೆಗೆ ಹೋಗದಾ? ಅದೇ ಮಾವನ ಕೈಲ ಕಿತ್ಕೊಳ್ಳೋದ ಅಲ್ವಾ? ಆಮೇಲೆ ಹುಂಚೆ ಹಣ್ಣೆಲ್ಲ ಹಾಕೊಂಡು ಕಡಪದೆ ಕಣ್ಣು ಎಕ್ಕದಲ್ವಾ? ಅಯ್ಯೋ ಮಗಳೇ, ಹುಣ್ಸೆಹಣ್ಣೆಲ್ಲ ಈಗ ಬ್ಯಾಸ್ಗೆ ಕಾಲ, ಹಂಗೆಲ್ಲ ನಿಕ್ಬಾರ್ದು ಕಣವ, ಹಂಗೆಲ್ಲ ಮಾಡ್ಬಾರ್ದು. ಏ ಸಣ್ಣ ಮಗಿನಂಗ ಆಡ್ತೀಯಲ್ಲ ನೀನು, ನೀನು ದೊಡ್ಡವಳು. ಏ ಸಣ್ಣ ಮಗಿನಂಗ ಆಡ್ರೆ ಚಂದವಾ, ನೀನ್ ದೊಡ್ಡವಳು ಕಣವ, ಹಂಗೆಲ್ಲ ಆಡ್ಬಾರ್ದು. ಓ ನೀನ್ ಯಾವಾಗ ಹೋಗ್ತಾರ ಎಲ್ಲ ಕಲ್ತ್ಕೊಳ್ಳೋದು?
ಪೆದ್ ಮಗಳು ಹಿಂಗ ಆಡ್ತಾಳ ಮತ್ತೆ. ಎಲ್ಲೋ ಒಂದ್ ಮಗಳು ನೆಟ್ಟಿಗೆ ಬುದ್ಧಿವಂತೆ ಆಗ್ಬಿಟ್ಟಿದ್ರೆ ಇನ್ನೂ ಓಡಳು. ಅವ್ ತಕ್ಕಂಗೆ ಇರೋದು, ದೇವ್ರು ಅವ್ರ ತಕ್ಕಂಗೆ ಕೊಟ್ಟದೆ ಇವ್ರಿಗೆಲ್ಲ.
ಏನ್ ರಮಿ ಗುಸು ಗುಸು ಅನ್ನೋದು?
ಏನು ಇಲ್ಲ ಕಣತೆ.
ಅಯ್ಯೋ ಮಗಳೇ, ಬೋಗ ಹೋಗದ, ಅಮ್ಮನ ಮನೆಗೆ ಹೋಗ್ಬೇಕು, ಬಾ ಹೋಗದ ಗೊತ್ತಾಯ್ತದೆ. ಐಸಾ ಐಸಾ ಅಜ್ಜಿ ಮನೆಗೆ ಹೋಗ್ತೀನಿ, ಐಸಾ ಐಸಾ ಅಜ್ಜಿ ಮನೆಗೆ ಹೋಗ್ತೀನಿ.
ಅಕ್ಕ ಸೀತಕ್ಕ ಹೋಗಿದ್ವೆ ಸರಿನೇ ಆಯ್ತು ಅಕ್ಕು, ಇಲ್ಲ ಅಂದಿದ್ರೆ ನಾವು ವಡೆ ಮಾಡ್ಕೊಂಡು ತಿನ್ನಕಾಯ್ತಿತ್ತಾ? ನೀನು ಸರಿಯಾಗಿ ಹೇಳ್ತಿದ್ದಿ. ಏನ್ ಸೀತಕ್ಕ ಏನು ಅತ್ತೆ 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 ತರ ಅತ್ತೆ ಅತ್ತೆ ಅನ್ಕೊಂಡು ಬಾಲ ಗುಚ್ಚಿ ತರ ಹಿಂದೆ ಸುತ್ತಾಳೆ. ಒಂದ್ ಮಾಡ್ಕೊಂಡ್ ತಿನ್ನಕ್ಕೂ ಬಿಡಕ್ಕಿಲ್ಲ, ಏನು ಮಾಡಕ್ಕಿಲ್ಲ. ಏನೋ ಅತ್ತೆ ಹಾಕಿದ್ ಗೆರೆನೇ ದಾಟಕ್ಕಿಲ್ಲ ಅಂತಾಳೆ. ಏ, ಇರು ಪಂಕಜ, ಇನ್ನು ಎಷ್ಟ್ ದಿನ ಗಂಟೆ ಹಿಂಗೆ ಇದ್ಬಿಟ್ಟಳು ಸೀತಕ್ಕ, ನಾನು ನೋಡ್ತೀನಿ ಇರು. ಒಂದಿನ ಅಲ್ಲ ಒಂದಿನ ಅವ ಅಮ್ಮನೇ ಸರಿಯಾಗಿ ಕೆಲಸ ಮಾಡ್ತಾಳೆ ಅವಳಿಗೆ. ಆ ಮಾವನರಂತೂ ನಾವೇನ್ ಅಡ್ಗೆ ಮಾಡಿದ್ರು ಒಪ್ಪಕ್ಕಿಲ್ಲ. ಸಂಜೆ ಗಂಟೆ ಸೀತಾ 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 ಅಂತ ಬಡ್ಕತಾರೇನು. ನೆನ್ಸ್ಕೊಬಿಟ್ರೆ ಮೈಯೆಲ್ಲ ಉರಿ ಬಂದ್ಬಿಡ್ತದೆ ನನ್ಗಂತೂ, ಹುಚ್ಚು ಹುಚ್ಚ ಆಯ್ತದೆ, ಅಲ್ಲೆಲ್ಲ ಹಸಿಟಾಗೋಯ್ತವೆ. ಥೂ, ನಿಂಗ್ ಗೊತ್ತಿಲ್ವಾ, ಅವ ಅಮ್ಮನ್ ತಮ್ಮನ್ ಮಗಳು ಅನ್ಬಿಟ್ಟು ಹಂಗ್ ಸಾಯ್ತಾಳೆ ಬಿದ್ದು ಬಿದ್ದು. ನಾವೆಲ್ಲ ಕಂಡವ್ರ ಮನೆಯಿಂದ ಬಂದವ್ರು ಅಲ್ವಾ, ಅದಕ್ಕೆ ನಮ್ ಕಂಡ್ರೆ ಅಮ್ಮನ್ಗೆ ಆಗಲ್ಲ. ಅವಳು ತಮ್ಮನ್ ಮಗಳಲ್ವಾ, ಹೆಂಗಿದ್ರು ರಕ್ತ ಸಂಬಂಧ ಬುಟ್ಟದ ಬುದ್ಧಿನ. ಅಯ್ಯೋ ಪಂಕಜ, ನಂಗೆ ಯಾಕೋ ಹೆದ್ರಿಕೆ ಆಯ್ತದೆ, ಆಮೇಲೆ ತಿನ್ಗಿನ ಹೊತ್ತಲ್ಲಿ ಅಕ್ಕಿತೆ ಬಂದ್ಬಿಟ್ಟರು ಅಂತ. ಏನು ನೀನ್ ಯಾವಾಗ್ಲೂ ಬರೀ ಅಪ್ಸಕುನ್ ಮಾತಾಡ್ತಿದ್ಯಲ್ಲ? ಹೋಸಲು ಹಂಗೆ ಅಂದೆಯಪ್ಪ, ಅತ್ತೆ ಇಲ್ಲ ಅನ್ಬಿಟ್ಟು ಪೈಸಾ ಕೈಸ ಕುಡಿತಿದ್ದಾಗ ಅತ್ತೆನೆ ಬಂದ್ಬಿಟ್ರು. ಸುಮ್ ಬಾಯಿ ಮುಚ್ಚು. ಏ ನಿನ್ ಬಾಯಾರು ಸುಮ್ನಿಲ್ಲಕ್ಕಿಲ್ವಾ? ಏ ನನ್ನೇನಿ ಬೋದಿ ಪಂಕಜ, ಹಂಗ ಅನಿಸ್ತು ನಾನು ಅಂದೆ, ಅದ್ರಲ್ಲಿ ನಂದೇನ್ ತಪ್ಪು? ನಾನೇನ್ ಅತ್ತೆನೆ ಎಳ್ಕ ಬಂದ್ ಕರ್ಕ ಬಂದ್ ಕೂರ್ಸಕ್ ಹೋಗಿದ್ನಾ? ಅಯ್ಯೋ ಆ ಮಾತ್ನೆಲ್ಲ ಬಿಟ್ಬಿಟ್ಟು ವಡೆ ಆಸೆ ಆಗಿತ್ತು ನಮ್ಗೆ ಅವಾಗ್ಲಿಂದ. ಮಾಡ್ಕೊಳಕ್ಕೆ ಅಮ್ಮ ಬುಟ್ಟೆ ಇದ್ದಿದ್ದಿಲ್ಲ, ಮಾಡಿದಿ ಚೆನ್ನಾಗಿ ತಿನ್ನು. ಆಮೇಲೆ ನಮ್ ಗಂಡಿರು ಮಾವ ಐಕ್ಳು ಸ್ಕೂಲಿಂದ ಕಾಲೇಜಿಂದ ಬರಗಂಟ ಎಲ್ಲ ತಿಂದಾಕು, ಇಲ್ಲಾಂದ್ರೆ ಅವು ಹೇಳ್ಬಿಟ್ಟವು. ಏ ಹಿಂಗ ಅಂತಿದ್ಯಲ್ಲ, ಐಕ್ಳುಗಾರು ಒಂದ್ ಎರಡು ಕೊಡ್ಬೇಕಾಯ್ತಲ್ವಾ? ಏ ಸುಮ್ ತಿನ್ನು, ಅದ್ ಬೇರೆ ಕೊಡುವೆ. ಹೋದ್ಸಲಿ ಏನೋ ತಿಂಡಿ ಮಾಡಿ ಕೊಟ್ಬಿಟ್ಟು ಅವ ಅಮ್ಮನ್ ಬಂದ್ಬಿಟ್ಟು ಹೇಳ್ಬಿಟ್ಟು ನಮ್ಗೆಲ್ಲ ಉಗಿಸ್ತಿಲ್ವಾ? ಅವ ಅಮ್ಮ ಅಂತೂ ದೊಣ್ಣೆನೆ ಓದ್ಕೊ ಬಂದಿದ್ಲಲ್ಲ, ನಮ್ಗೆ ಯಾಕೆ ಬೇಕು ಸುಮ್ ತಿನ್ನು. ಏ ನಾವೀಗ ಏನ್ ಮಾಡ್ಬಿಡೋದ ಗೊತ್ತಾ, ಅವ ಅಮ್ಮ ಬರೋದು ಹೆಂಗಿದ್ರು ಒಂದು ವಾರ ಆಯ್ತದೆ. ದುಂಬು ಕಸ ಎಲ್ಲ ಗುಡ್ಸಿ ಸುಣ್ಣ ಎಲ್ಲ ಮನೆ ಎಲ್ಲ ಬಳೆ ಗಂಟೆ ಉಸಿ ಬತ್ತದ. ಒಂದು ವಾರ ಹೆಂಗಿದ್ರು ಮಿನಿಮಮ್ ಅಂದ್ರೆ ಒಂದು ವಾರ ಆಯ್ತದೆ. ಏ, ದಿನ ಒಂದೊಂಥರ ಅಡ್ಗೆ ಮಾಡ್ಕೊ ತಿನ್ಕೊಬಿಡದ. ಅವ್ರು ಹೆಂಗಿದ್ರು ಗಂಡಸರೆಲ್ಲ ಹೊಲ್ಕೊಂಟೋಯ್ತಾರೆ, ಐಕ್ಲೆಲ್ಲ ಸ್ಕೂಲ್ ಕಾಲೇಜ್ಗೆ ಹೊಂಟೋಯ್ತಾವಲ್ಲ, ಇನ್ನೇನ್ ಮಾಡಕ್ಕಾದದ್ದು? ಆ ಪೆದ್ ಮುಂಡೆನೂ ಇಲ್ಲ, ಇಲ್ದಿದ್ರೆ ಪೆದ್ ಮುಂಡೆ ಹೇಳ್ಬಿಡಳು, ಅವಳು ಇಲ್ವಲ್ಲ, ಮಾಡ್ಕೊ ತಿನ್ಕೊಳ್ಳೋದು ಹಂಗೆ ಮಾಡೋದ. ಓ ನೀನ್ ಹಿಂಗ ಅಂತಿದ್ಯಲ್ಲ, ಸಾಮಾನ್ ಇಲ್ಲಿಂದ ಬಂದವು?
ಏ ಅಟ್ಲು ಮೇಲಿಲ್ವಾ, ಅವನೇ ತಕೊಂಡ್ ಮಾಡೋದು. ಹೆಂಗಿದ್ರು ಅವ ಅಮ್ಮ ಮೇಲೆದ್ದಿ ಸಾಮಾನ್ ತಕೊಡಿ ಅಂದ್ರೆ ನಮ್ಗೆ ಗೊತ್ತಾಕ್ ಬರಲ್ಲ ಕಣತ್ತೆ, ನಮ್ಗೆ ಎದುರ್ಕೆ ಅಂತ ಹೇಳಿವೆಲ್ಲ. ಅಕಸ್ಮಾತ್ ಗೊತ್ತಿತ್ತಾಗ ಕೇಳಿದ್ರೆ ಅದು ನಮ್ಗೆ ಅಟ್ಲೆ ಎತ್ತಕ್ ಬರಲ್ಲ, ಹೆಂಗ್ ತಕೊಂಡು ಅಂತ ಹೇಳೋದು. ಏ ಬ್ಯಾಡ ಇರಿ, ನಮ್ಗೆ ಯಾಕೋಸಿ ಭಯ ಆಯ್ತದೆ. ಅವ ಅಮ್ಮುಂಡೆ ಮೊದ್ಲೇ ಸರಿಲ್ಲ. ಓ ಹಿಂಗೆ ಎದ್ರುಕೊಂಡೆ ಎದ್ರುಕೊಂಡೆ ನಮ್ಗೆ ಮಾರ್ ಕೂಡ್ಸಿರೋದು. ಎಲ್ಲಿಗೋದ್ರು ಸೀತನ್ ಜೊತೆಗೆ ಕರ್ಕೊ ಹೋಗೋದು. ಏ ಪಂಕಜ, ಇವತ್ತು ಏನ್ ಮಾಡ್ಬಿಡದ ಗೊತ್ತಾ? ಆ ನಮ್ ಗಂಡದಿರ್ಬೋದ್ರೆ ಅಮ್ಮ ಅಂದ್ರು ಮನೆಗೆ ಏನು ಸಾಮಾನಿಲ್ಲ, ಆ ಸಾಮಾನ್ ತಂದು ಮಡಗ್ಬೇಕಂತ ಅನ್ನೋದ. ಅವ್ರು ಸಾಮಾನ್ ತಂದು ಕೊಡ್ತಾರಲ್ಲ, ಎರಡು ಅಡ್ಗೆ ಮಾಡ್ಕೊಂಡ್ ತಿನ್ನದ. ಒಳ್ಳೆ ಐಡಿಯಾ, ಹಂಗೆ ಮಾಡದ. ನಾನುವೇ ನನ್ ಗಂಡ ಬಂದಾಗ ಕೇಳ್ತೀನಿ, ನೀವಿಬ್ರು ಹಂಗೆ ಮಾಡಿ. ಆ ಹೋಗಿ ಬಾವನ್ ಕೇಳದ. ಅತ್ತೆ ಅಂತೂ ದೊಡ್ಡ ಬಾವನ್ ಕೈಲಿ ಹೋಗಿ ತೆಗಿಸ್ಕೊಳ್ಳಿ ಸಾಮಾನ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ತೆಗಿಸ್ಕೊಳ್ಳೋದ. ಮಾವ ಬಂದ್ರೆ ಮಾವನ ಕೈಲಿ ಸಣ್ಣ ಪುಟ್ಟ ಸಾಮಾನು ತೆಗಿಸ್ಕೊಳ್ಳೋದ. ಅವ ಅಮ್ಮ ಬರೋದು ಇನ್ನೊಂದು ವಾರ ಆಯ್ತದಲ್ಲ, ಅಲ್ಲಿ ಗಂಟ ಎಷ್ಟು ವಾಸಿ. ನಮಗುವೆ ತಿಂದನೆ ತಿಂದನೆ ಎಷ್ಟು ಮಾಡಿದ್ರು ಸಾಕಾಗಲ್ಲ, ಒಂದೊಂದು ಮಕ್ಳಿ ಮಾಡಿದ್ರು ಸಾಕಾಗೋದಿಲ್ಲ. ಎಲ್ಲರಿಗೂ ಹಾಕ್ಬಿಟ್ಟು ನಮ್ಗೂ ಎಲ್ಲ ಒಂದೋ ಒಂದು ಚೂರು ಒಂದು ಪೀಸ್ ಒಂದು ಸಿಗ್ತವೆ. ಅದೆಲ್ಲ ಸರಿ, ಅವ ಅಮ್ಮ ಬಂದ್ಬಿಟ್ಟು ಕಾಳು ಏನದು ಅಂತ ಕೇಳಿದ್ರೆ ಏನ್ ಮಾಡೋದು? ನಾವೇನ್ ತಿನ್ಕೊಂಡಿದವ, ಮನ್ಲಿರೋರ್ಗೆಲ್ಲ ಅಡ್ಗೆ ಮಾಡಿ ಇತ್ತು ಅಂತ ಅನ್ನೋದ. ಅದಕ್ಕೇನಂತೆ? ಓ ಅದಕ್ಕೂ ಎದ್ರುಕೊಂಡ್ರೆ ಆಯ್ತಪ್ಪ. ಹಿಂಗೆ ಆದ್ರೆ ನಾವ್ ಹೆಂಗ್ ಜೀವನ ಮಾಡೋದಿವಿ ಅಮ್ಮನ ಜೊತೆ? ಹಂಗೆಲ್ಲ ಪಂಕಜ, ಅವತ್ತು ಕೋಳಿ ಕುಯ್ಕ ತಿನ್ಕೊಂಡಿದ್ವಲ್ಲ, ಸೀತಕ್ಕ ಬಸಿ ಬೈದ್ಲ, ಅವ್ ಮಕ್ಳು ತಿನ್ನೋರ್ ಮರಿ ತಿನ್ನ ಅಂತ. ಅಯ್ಯಪ್ಪ, ಸೀತಕ್ಕಂಗೆ ನಾವು ತಿಂದಿವಿ ಅದ ಗೊತ್ತಿತ್ತಾಗಿದ್ರೆ ಅವ ಅಮ್ಮನ್ಗೋಗಿ ಹೇಳ್ಬಿಡಳು. ಅವ ಅಮ್ಮ ಅಂತೂ ಗಾಳಿನೇ ಬಿಡಿಸ್ಕೊಳ್ಳೋಳು ನಮ್ಗಂತೂ. ಏನಾರು ಅನ್ನು ಕತ್ತಿಂದ್ರುವೆ ಒಳ್ಳೆ ರುಚಿಯಾಗಿತ್ತು. ಒಂದ್ ಕೋಳಿನ ಮೂರ್ ಜನನೇ ತಿನ್ಕೊಂಡಿವಲ್ಲ ಒಂದೊತ್ತಿಗೆಯ, ಎಷ್ಟು ಮಟ್ಟಿಗೆ ರುಚಿ ಇತ್ತು. ಅದು ಮೊಟ್ಟೆ ಕೋಳಿ, ಆ ಏನ್ ಚೆನ್ನಾಗಿತ್ತು ಸಾರು. ಅಯ್ಯೋ, ಅವ ಅಮ್ಮ ಬರಗಟ್ಟೆ ಇನ್ನೊಂದು ಕೋಳಿ ಕುಯ್ಕ ತಿನ್ಕೊಂಡ್ಬಿಡ್ಬೇಕು. ನಾವಂತೀವಿ ಅಮ್ಮನ ಊಟ ನಚ್ಕೊಂಡು ಇದ್ದಿದ್ರೆ ಇಷ್ಟೊತ್ತಿಗೆ ಕೈಲಾಸಕ್ಕೆ ಹೋಗ್ಬಿಡೋ ನಾವು. ಈ ಕಾಲಕ್ಕೆ ಪೆದ್ದಿ ಮುಂಡೆ ಮದ್ವೆ ಆಗಲ್ಲ, ನಮ್ ಗಂಡಿರು ನನ್ನ ಬೇರೆ ಕರ್ಕೊಂಡು ಹೋಗಲ್ಲ. ನಾವ್ ಹೆಂಗೋ ಇಲ್ಲೇ ಇದ್ಗಿದ್ದು ಜೀವನ ಮಾಡ್ಕೊಂಡು ನಮ್ಮ ಹೊಟ್ಟೆ ನಾವು ತುಂಬಿಸ್ಕೊಂಡ್ರೆ ನಾವು ಬಚಾವು, ಇಲ್ಲ ಅಂದ್ರೆ ಸತ್ಕಿತ್ ನಿಗ್ರಕೊ ಹೋಯ್ತೀವಿ. ಆಮೇಲೆ ನಮ್ಮ ಇರೋ ಐಕ್ಳುಗಳಿಗೆ ಒಯ್ದಂಗ್ ಮಾಡ್ಬಿಡ್ತಾರೆ. ಮತ್ತೆ ಇಷ್ಟೊತ್ತಾಯ್ತು, ಇನ್ನು ಏನು ಬಸ್ಸು ಬಂದಿಲ್ಲ, ಏನು ಬಂದಿಲ್ವಲ್ಲತ್ತೆ, ಒಂದು ಆಟನೂ ಕಾಣ್ತಲ್ವತ್ತೆ, ಯಾರು ಕೇಳ್ಬೇಕಾಯ್ತು ಕಣತ್ತೆ.
ಅಯ್ಯೋ ತಾಳು ಸೀತಾ, ಅಲ್ಲಿ ಯಾರೋ ಬಣ್ಣ ಬರ್ತಾವ ನೋಡು, ಕೇಳದ ತಾಳು, ಹತ್ತು ರೂಪಾಯಿ ಬಂದನೇನೋ. ಅಣ್ಣ ನಿಂತ್ಕೊಳ್ಳಿ ವಸಿ.
ಏನವ?
ಅಣ್ಣ ಬತ್ತಾರೆಯಿಂದ ನಿಂತೀವಿ, ಒಂದ್ ಬಸ್ಸು ಬಂದಿಲ್ಲ, ಒಂದ್ ಆಟನೂ ಬಂದಿಲ್ಲ ಕಣಣ್ಣ, ಊರ್ಗ್ ಹೋಗ್ಬೇಕಿತ್ತು.
ಏ, ಈ ದಾರಿಗಳೇ ಬಸ್ಸು ಬರಲ್ಲ, ಕಾರು ಏನು ಬರಲ್ಲ ಕಣವ. ಅಲ್ಲಿ ಇದೇನೋ ರೋಡ್ ಕೆಲಸ ಇದ್ದದಂತೆ, ಅದು ಮಣ್ಣು ಬಗಿತಾವ್ರೆ, ಇಲ್ಲಿ ಜಾಗ ಇಲ್ಲ ಬರಕ್ಕೆ ಈ ರೋಡ್ಗೆ. ಅಷ್ಟು ದೂರ ನಡ್ಕೋಬೇಕು ಕಣವ, ಆಮೇಲೆ ಅತ್ತ ಬಸ್ ಸಿಗ್ತದೆ, ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆಗ್ಬೋದು.
ಅತ್ತೆ ಬಸ್ ಇಲ್ದಾನೆ ಎದ್ರಲ್ಲಿ ಹೋಗಕ್ಕಾಗದು? ಬನ್ನಿ, ತಂಪೊತ್ತಲ್ಲಾದ್ರೂ ನಡ್ಕೊ ಹೋಗ್ಬೋದು, ಎಲ್ಲ ನಿಮ್ಮ ಮಕ್ಳ ಕೈಲಿ ಸ್ಕೂಟ್ ಕಿಟೂರ್ ಗಾಡಿಲಿ ಎಲ್ಲರೂ ಬಿಡ್ಸ್ಕೋಬೋದು. ಬನ್ನಿ ಹೋಗದ. ಇನ್ನು ಹಬ್ಬ ಹದಿನೈದು ದಿನ ಅದಲ್ಲ, ಕೆಲಸ ಮಾಡ್ಕೊಳಕ್ಕೆ ಇನ್ನು ಟೈಮ್ ಅದಕ್ಕತೆ, ಬನ್ನಿ ಹೋಗದ. ಒಸಿ ಬಿಸಿಲು ಸುಡ್ತಾ ಇರೋದ.
ಅವ್ವಬ್ಬ ಹೋಗದ, ಬಿಸ್ತು ನಿಂತ್ಕೊಳ್ಳೋಕೆ ಐತಿಲ್ಲ. ಹ್ಞೂ ನಡಿ ಮಕ್ಳೇ, ಮತ್ತೆ ಹೋಗದ. ಸೀತಾ ನಡಿ, ಬ್ಯಾಗ್ ಎತ್ಕೊಂಡು ಹೋಗದ.
ಮುಂದುವರಿಯುವುದು. ಇನ್ನೇನ್ರಪ್ಪ, ಈ ದಾರಿಲೆಲ್ಲೋ ಮುಂದೆ ರೋಡ್ ಕೆಲಸ ನಡೀತದಂತೆ. ಇಲ್ಲಿ ಬಸ್ಸು, ಕಾರು, ಸ್ಕೂಟ್ರು ಏನು ಹೋಗೋಕ್ಕೂ ಜಾಗ ಇಲ್ವಂತೆ. ನಾವು ಇನ್ನೇನು ಮಾಡೋಕ್ಕಾಗದು? ಇನ್ನೊಂದು ದಿನ ಒಯ್ತೀವಿ, ಇವಾಗ ಮನೆಗೆ ಒಯ್ತೀವಿ. ಹಂಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು, ನಮಸ್ಕಾರ.
ಹಂಗೆ ಪಾ ಇಷ್ಟ ಆದ್ರೆ ಲೈಕ್ ಕೊಟ್ಬಿಡಿ. ನಮಸ್ಕಾರ.